ಈಗಾಗಲೇ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ 2ರಿಂದ 3 ತಿಂಗಳುಗಳ ಕಾಲ ಯಾವುದೇ ಹೊಸ ನೋಟಿಫಿಕೇಷನ್ ಮಾಡಬಾರ್ದು ಅಂತೇಳಿ ಸುದ್ದಿ ತಮಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಇದರ ನಡುವೆಯೂ ಕೂಡ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಹುದ್ದೆಗಳಿಗೆ ಈಗ ನೇಮಕಾತಿ ನಡೀತಾ ಇದೆ. ತಾವು ಕೊನೆಯ ದಿನಾಂಕ ಮೀರೋದ್ರೊಳಗಡೆ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆ ಕಾರಣದಿಂದಾಗಿ ಅದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಒಂದಷ್ಟು ಚರ್ಚೆಯನ್ನು ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವಿಲ್ಲಿ ನೋಡ್ಬೋದು, ಸೂರಣಗಿ ರೂರಲ್ ಎಜುಕೇಷನ್ ಸೊಸೈಟಿ ಸೂರಣಗಿ ಅನುದಾನಿತ ಹುದ್ದೆಗೆ ಅರ್ಜಿ ಆಹ್ವಾನ. ನೋಡಿ, ಸ್ಪಷ್ಟವಾಗಿ ಇಲ್ಲಿರುವಂಥದ್ದು ಅನುದಾನಿತ ಹುದ್ದೆಗಳು ಇವು. ಅಂದರೆ ಸೂರಣಗಿ ರೂರಲ್ ಎಜುಕೇಷನ್ ಸೊಸೈಟಿ, ತಾಲೂಕು ಲಕ್ಷ್ಮೀಶ್ವರ, ಗದಗ ಜಿಲ್ಲೆ. ಈ ಸಂಸ್ಥೆಯಿಂದ ನಡೀತಿರುವಂಥ SRES ಪ್ರೌಢಶಾಲೆ ಸೂರಣಗಿ, ತಾಲೂಕು ಲಕ್ಷ್ಮೀಶ್ವರ, ಜಿಲ್ಲಾ ಗದಗ. ಈ ಶಾಲೆಯಲ್ಲಿ ಖಾಲಿ ಇರುವ ಸಹಶಿಕ್ಷಕ ಹಿಂದಿ ಹುದ್ದೆ ತುಂಬಲು ಆಯುಕ್ತರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಧಾರವಾಡ ಇವರ ಆದೇಶ ಸಂಖ್ಯೆಯನ್ನು ಅವರು ಇಲ್ಲಿ ಕೊಟ್ಟಿದ್ದಾರೆ. ಅದರಂತೆ 21-10-2024ರನ್ವಯ ಈ ಕೆಳಗಿನಂತೆ ಹುದ್ದೆ ತುಂಬಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೋಡಿ, ಇಲ್ಲಿ ದಿನಾಂಕ ಕೊಟ್ಟಿರುವಂಥದ್ದು 9-11-2024ರಂದು ಈ ಒಂದು ವಿಷಯ ಪೇಪರ್ನಲ್ಲಿ ಪ್ರಕಟ ಆಗಿರುವಂಥದ್ದು. ಒಟ್ಟಾರೆಯಾಗಿ ನೋಡಿ, ಈ ಜಾಹೀರಾತು ಪ್ರಕಟಣೆಯಾದ 21 ದಿನ ಅಂತ ಹೇಳಿದರೆ 9ನೇ ತಾರೀಕಿನಿಂದ, ಅಂದರೆ ನವೆಂಬರ್ ತಿಂಗಳು 9ರಿಂದ 21 ದಿನಗಳ ಕಾಲ ನಿಮಗೆ ಅವಕಾಶ ಇರುವಂಥದ್ದು. ಅಂದರೆ ಒಟ್ಟಾರೆಯಾಗಿ 21 ದಿನ ಅಂದರೆ ಈ ತಿಂಗಳ ಕೊನೆಯವರೆಗೂ, ಅಂದರೆ ನವೆಂಬರ್ 30ರವರೆಗೂ ನಿಮ್ಗೆ ಅವಕಾಶ ಇದೆ. ಅಂದರೆ ಇನ್ನೂ 5ರಿಂದ 6 ದಿನಗಳ ಕಾಲ ಅವಕಾಶ ಇದೆ. ಯಾರೆಲ್ಲ ಅರ್ಹ ಅಭ್ಯರ್ಥಿಗಳಿದ್ದೀರಿ ಅವರು ಕೈ ಬರಹದ ಅರ್ಜಿಯೊಂದಿಗೆ SLC ಇಂದ SLC ಆಗಿರ್ಬೋದು, PUC ಆಗಿರ್ಬೋದು, ಮತ್ತು B.Ed ಆಗಿರ್ಬೋದು, ಜೊತೆಗೆ ಡಿಗ್ರಿ ಆಗಿರ್ಬೋದು, ಎಲ್ಲ ಅಂಕಪಟ್ಟಿಗಳನ್ನು, ಪಾಸಿಂಗ್ ಸರ್ಟಿಫಿಕೇಟ್ ಇರಬೇಕು, ಮತ್ತು ಜಾತಿ ಪ್ರಮಾಣ ಪತ್ರಗಳನ್ನು ದೃಢೀಕರಿಸಿ ಎಲ್ಲ ದಾಖಲೆಗಳೊಂದಿಗೆ ಈ ವಿಳಾಸಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು. ಆ ವಿಳಾಸ ಯಾವುದು ಅಂತ ನೋಡೋಣ. ಒಂದು ಪ್ರತಿಯನ್ನು ನೀವೇನು ಮಾಡಬೇಕಾಗುತ್ತೆ, ಮಾನ್ಯ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಗದಗ ಇವರಿಗೆ ಒಂದು ನೀವು ಸೆಟ್ ಜೆರಾಕ್ಸನ್ನು ಸಲ್ಲಿಸಬೇಕು. ಇನ್ನೊಂದು ಸೆಟ್ ಜೆರಾಕ್ಸ್ ಮಾಡಬೇಕು. ಆ ಒಂದು ಸೆಟ್ ಜೆರಾಕ್ಸನ್ನು ನೀವು ಈ ಸೂರಣಗಿ ಸೊಸೈಟಿ ಏನಿದೆ ಇಲ್ಲಿಗೆ ನೀವು ಆ ಶಾಲೆಗೆ ತಲುಪಿಸ್ಬೇಕಾಗುತ್ತೆ. ಮತ್ತು ತಾವು ಗಮನಿಸಬೇಕು, ಅರ್ಜಿಯೊಂದಿಗೆ ನೀವೇನು ಮಾಡಬೇಕಂದ್ರೆ 1,000 ರೂಪಾಯಿ DDಯನ್ನು ತೆಗೆಸ್ಬೇಕಾಗುತ್ತೆ. ನಿಮ್ಮ ಒಂದು ಅಕೌಂಟ್ ಯಾವ ಬ್ಯಾಂಕ್ನಲ್ಲಿದೆ ಆ ಬ್ಯಾಂಕಿಗೆ ಹೋಗಿ 1,000 ರೂಪಾಯಿ DDಯನ್ನು ತೆಗೆಸ್ಬೇಕಾಗುತ್ತೆ. ಯಾರ ಹೆಸರಿಗೆ ತೆಗೆಸ್ಬೇಕು ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕಾರ್ಯದರ್ಶಿಗಳು SRES ಪ್ರೌಢಶಾಲೆ ಸೂರಣಗಿ, ತಾಲೂಕು ಲಕ್ಷ್ಮೀಶ್ವರ, ಜಿಲ್ಲಾ ಗದಗ್ ಇವರ ವಿಳಾಸಕ್ಕೆ 1,000 DDಯನ್ನು ತೆಗೆಸ್ಬೇಕು. ಹಾಗಾದರೆ ಇರುವಂಥ ಒಂದು ಹುದ್ದೆ ಯಾವುದಪ್ಪ ಅಂದರೆ ಅದು ಹಿಂದಿ ವಿಷಯ. ನೋಡಿ, ಸಹಶಿಕ್ಷಕರು ಹಿಂದಿ ವಿಷಯಕ್ಕೆ ಈಗ ಒಂದು ಅರ್ಜಿಯನ್ನು ಆಹ್ವಾನಿಸಿರುವಂಥದ್ದು. ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂದರೆ BA B.Ed ಆಗಿರಬೇಕು. ಅದು ಡಿಗ್ರಿಯಲ್ಲಿ ನೀವು ಆಪ್ಷನಲ್ ಹಿಂದಿಯನ್ನು ಓದಿರಬೇಕಾಗುತ್ತೆ. ಮೀಸಲಾತಿ ಇರುವಂಥದ್ದು, ಮೀಸಲಾತಿ ಯಾರಿಗಿದೆ ಅಂತ ಅನ್ನೋದನ್ನು ನೋಡೋದಾದರೆ ಮೀಸಲಾತಿ ಪರಿಶಿಷ್ಟ ಜಾತಿ ಅಂದರೆ SC ಕೆಟಗರಿಯವರಿಗೆ ಇದೊಂದು ಮೀಸಲಾತಿ ಇರುವಂಥದ್ದು. ಒಟ್ಟಾರೆಯಾಗಿ ನೋಡಿ, ವೇತನ ಶ್ರೇಣಿ ಇರುವಂಥದ್ದು ನಿಮಗೆ ಬೇಸಿಕ್ ಇರುವಂಥದ್ದೇ 54,175 ರೂಪಾಯಿದಿಂದ 99,400ರವರೆಗೂ ವೇತನ ಇರುವಂಥದ್ದು. ಅಂದರೆ 54,175 ರೂಪಾಯಿ ನಿಮ್ಮ ಸ್ಟಾರ್ಟಿಂಗ್ ಬೇಸಿಕ್ ಆಗಿರುತ್ತೆ. ನೋಡಿ, ತೆರವಾದ ಹುದ್ದೆ ಯಾವಾಗಪ್ಪ ಅಂದರೆ ಅವರು ವಯಸ್ಸಿನ ನಿವೃತ್ತಿಯ ಕಾರಣದಿಂದಾಗಿ 31/5/2014ರಲ್ಲೇ ನಿವೃತ್ತಿಯಾಗಿದ್ದಾರೆ. ಈಗ ಅದಕ್ಕೆ ಸಂಬಂಧಪಟ್ಟಾಗೆ ನೋಟಿಫಿಕೇಷನ್ ಹೊರಡಿಸಲಾಗಿದೆ. ಸೊ ಅಭ್ಯರ್ಥಿಗಳು ಏನಾದರೂ BA B.Ed ಮುಗಿಸ್ಕೊಂಡು ಅದು ಆಪ್ಷನಲ್ ಹಿಂದಿ ಅನ್ನೋರು ಇದ್ರಿ ಅಂದರೆ ಇದೊಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಈ ಅವಕಾಶವನ್ನು ತಾವು ಮಿಸ್ ಮಾಡ್ಕೊಳ್ಳದೇನೆ ಅರ್ಜಿಯನ್ನು ಸಲ್ಲಿಸಿ ಈ ಹುದ್ದೆಯನ್ನು ಪಡೆದುಕೊಳ್ಳ್ರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.